Halli Madhu YouTube channel ನೋಡ್ತಾರೆ ಎಲ್ಲ ಫ್ರೆಂಡ್ಸ್ಗಳಿಗೆ. ಇವತ್ತು ತೆನ್ಗಾಲಿಂದ ಬಸವೇಶ್ವರ ರೈಸ್ ಮಿಲ್ ಇಲ್ಲಿಗೆ ಭತ್ತ ಹಾಕೋ ಬಂದಿದೆ ಎರಡು ಮೂಟೆನ. ಏನಪ್ಪ ವಿಶೇಷ ಅಂದರೆ ಅದರಲ್ಲಿ ಅನ್ಪಾಲಿಸ್ ಅನ್ಪಾಲಿಸ್ ರೈಸನ್ನು ಮಾಡಿಸ್ಕೊಂಡು ಹೋಗೋಕೆ ಅಂತಲೇ ಬಂದಿದೆ. ನಮ್ಮ ಹಳ್ಳಿ ರೈತರುಗಳಿಗೆ ಗಾಡೀಲಿ ಯಾಕೆ ಕಳಿಸ್ತಿದ್ದೋ, ಬಟ್ ಅವರು ಎಷ್ಟು ಹೇಳಿದ್ರು ಪಾಲಿಸ್ ಕೊಡ್ಸ್ಕೊಂಡು ಬಂದ್ಬಿಡ್ತಿದ್ರು. ಸೊ ಆ ಉದ್ದೇಶದಿಂದ ನಾನೇನು ಮಾಡಿದೆ, ನಾನೇ ಎಕ್ಸೆಲ್ ಸೂಪರ್ ಗಾಡೀಲಿ ಎರಡು ಮೂಟೆ ಭತ್ತ ಹಾಕೊಂಡು ಇವತ್ತು ತಗೊಬಂದಿದ್ದೀನಿ. ನೋಡ್ಬೋದು, ಅನ್ಪಾಲಿಸ್ ಮಾಡ್ತಾ ಇದ್ದಾರೆ ಇವಾಗ ಮಿಲ್ಲಿದೇನು ಇಲ್ಲಿ ಹಾಕ್ತೇವೆ ಭತ್ತ. ಸೊ ಅನ್ಪಾಲಿಸ್ ಅವರು ಅಡ್ಜಸ್ಟ್ಮೆಂಟು ನಾವು ಹೇಳಿ ಮಾಡಿಸ್ಬೇಕು, ಇಲ್ಲಿ ಮಾಡಿಸ್ಬೇಕು. ಅನ್ಪಾಲಿಸ್ಗೆ ಇಲ್ಲಿ ಅಡ್ಜಸ್ಟ್ ಮಾಡ್ತಾರೆ, ಇದ್ರ ಇದೇ ಜಾಗದಲ್ಲಿ ಅಡ್ಜಸ್ಟ್ಮೆಂಟು ಮಾಡಬೇಕು ಅವರು. ಮಾಡಿದಾಗ ಇಲ್ಲಿ ಅನ್ಪಾಲಿಸ್, ಇಲ್ಲಿ ಸಾರಿ ಇಲ್ಲಿರುತ್ತೆ ಅನ್ಪಾಲಿಸ್ದು ಗ್ರೇಡ್ ಮೀಟರ್ ಅಂತ ಇರುತ್ತೆ, ಇಲ್ಲಿ ಅಡ್ಜಸ್ಟ್ ಮಾಡ್ತಾರೆ ಅನ್ಪಾಲಿಸ್ ರೈಸ್ನ. ಸೊ ನಮಗೆ ಇಲ್ಲಿ ಬರುತ್ತೆ, ಈ ಜಾಗದಲ್ಲಿ ನಾವು ಅನ್ಪಾಲಿಸ್ ರೈಸ್ನ ತಗೊಳ್ತೀವಿ. ಸೊ ಇವಾಗ ನಂದು ಎಂಬತ್ತು ಕೆ ಜಿ ಭತ್ತ ಹಾಕಿದ್ದೀನಿ ಅಲ್ಲಿ. ಎಂಬತ್ತು ಕೆ ಜಿ ಭತ್ತಕ್ಕೆ ಅನ್ಪಾಲಿಸ್ ರೈಸ್ ಎಷ್ಟು ಸಿಗುತ್ತೆ ಅನ್ನೋದು ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ ನಾನು. ಎಲ್ಲ ಪ್ರಿಂಟರ್ ಆಗ್ತಿದೆ. ಎರಡು ಮೂಟೆಯಿಂದ ಎಂಬತ್ತು ಕೆ ಜಿ ಬಂತು ನನಗೆ. ಎರಡು ಈ ಮೂಟೆ ಫಿಫ್ಟಿ ಫಿಫ್ಟಿ ಮೀಟರ್ ಇದು ನೋಡಿ. ಇದು ಎರಡು ಚೀಲ ನಾನು ತಂದಿದ್ದೆ. ಎರಡು ಚೀಲದಲ್ಲಿ ನನಗೆ ಎಂಬತ್ತು ಕೆ ಜಿ ಭತ್ತ ಹಾಕಿದ್ದೀನಿ. ನೋಡೋಣ ಅನ್ಪಾಲಿಸು ನಮಗೆ ಎಷ್ಟು ಸಿಗುತ್ತೆ ಅನ್ನೋದು ನಮ್ಮ ಯಜಮಾನ್ರಿದ್ದಾರೆ ಮಿಲ್ ಓನರು, ಅವರೇ ಹೇಳ್ತಾರೆ ಎಲ್ಲ. ನಾ ಮಾತಾಡಿಸ್ತೀನಿ ಅವ್ರನ್ನು. ಯಜಮಾನ್ರ ನಮಸ್ಕಾರ, ಮಾತಾಡಿ ಮಾತಾಡಿ, ಹಂಗೆ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಹಾಂ ಹಾಂ
ಈ ಅನ್ಪಾಲಿಸ್ ರೈಸ್ ಮಾಡಿಸೋದ್ರಿಂದ ಏನು ಬೆನಿಫಿಟು?
ಪಾಲಿಸು.
ಅನ್ಪಾಲಿಸು ರೈಸ್ ಮಾಡಿಸಿದ್ರೆ ಏನು ಬೆನಿಫಿಟ್ ಅದನ್ನ ಒಂದು ಸ್ವಲ್ಪ ಜನಕ್ಕೆ ಹೇಳ್ಬೋದಾ ನೀವು?
ಹಾಂ, ಅವರೇ ಬಿಟ್ಕೊಯ್ತಾರಲ್ಲ, ಯಾಕೆ
ಬಿಡಿಸ್ಕೊಂಡು ಹೋಗ್ತಾರ. ಈಗ ಎಂಬತ್ತು ಕೆ ಜಿ ಭತ್ತಕ್ಕೆ ಎಷ್ಟು ಸಿಗ್ಬೋದು ಯಜಮಾನ್ರ?
ಎಲ್ಲ ನೋಡೋದ ಬರ್ತಿದ್ದಂಗೆ.
ಹಾಂ
ಏನಪ್ಪ ಅಂತ ಅಂದ್ರೆ ಸಕ್ಕರೆ ಕಾಯಿಲೆ, ಬಿ ಪಿ ಇದಕ್ಕೆ ಬರ್ತಾರೆ.
ಹಾಂ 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 ಅದು ಮಾಡಿಸಿದ್ರೆ ಒಳ್ಳೇದು.
ಹಾಂ,
ಎಲ್ಲ ಹೊರಗಡೆಯಿಂದೆಲ್ಲ ಬಂದು ಬಿಡಿಸ್ಕೊಂಡು ಹೋಗ್ತಾರಾ?
ಬರ್ತಾರೆ.
ನಿಮ್ಮ ಹೆಸರು ಯಜಮಾನ್ರೆ?
ಹಾಂ, ಶಿವರಾಜದ್ದು ಅಂತ
ರೈಸ್ ಮಿಲ್ಲು ಓನರಾ ಇವರು?
ಹಾ.
ರೈಸ್ ಮಿಲ್ ಓನರ್ ಶಿವರಾಜ್ ಅವರು ಅಂತ ಚೀರನಹಳ್ಳಿ ಅವರು. ಅನ್ಪಾಲಿಶ್ ರೈಸು ಬಿಡಿಸೋದ್ರಿಂದ ಹೊರಗಡೆಯಿಂದ ದೂರದ ಸಿಟಿಗಳಿಂದೆಲ್ಲ ಬಂದು ಈ ಮಿಲ್ಲಲ್ಲಿ ಬಿಡಿಸ್ಕೊಂಡು ಹೋಗ್ತಾರೆ. ಸೊ ಎಲ್ಲರೂ ಗಾಡೀಲಿ ಹಾಕಿ ಕಳಿಸ್ತಾರೆ, ಬಟ್ ಅವರು ಒಟ್ಟಿಗೋಸ್ಕರ ಏನು ಮಾಡ್ತಾರೆ, ಅನ್ಪಾಲಿಶ್ ರೈಸ್ ಬಿಡಿಸ್ತಾನೆ, ಹಂಗೆ ಬಿಡಿಸ್ಕೊಂಡ್ಬಂದ್ಬಿಡ್ತಾರೆ. ಯಜಮಾನ್ರು ಹೇಳಿದ್ರು ಆಗಲೇ, ಅನ್ಪಾಲಿಶ್ ರೈಸ್ ಬಿಡಿಸೋದ್ರಿಂದ ಬಿ ಪಿ ಶುಗರು ಸ್ವಲ್ಪ ಮಕ್ಳುಗಳು ಆರೋಗ್ಯವಾಗಿರ್ತವೆ, ಬಿಡಿಸ್ಕೊಂಡೋಗಿ ಅಂತ ಅವರು ಹೇಳ್ತಾರೆ ಓನರು. ಬಟ್ ಅವರು ಕೇಳಲ್ಲ, ಯಾರೋ ಗಾಡೀಲಿ ಹಾಕೋ ಬರೋರು ಪಾಪ ಎತ್ಕೊಳಗೆ ಒಟ್ಟಿಗೋಸ್ಕರ ಅವರು ಬಿಡಿಸ್ಕೊಂಡು ಹೋಗ್ಬಿಡ್ತಾರೆ. ಅದು ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ. ಬಟ್ ನಮ್ಮ ಆರೋಗ್ಯ ದೃಷ್ಟಿಯಿಂದ ಮಕ್ಳುಗಳಿದ್ರೆ ಮನೆಯಲ್ಲಿ ಅನ್ಪಾಲಿಶ್ ರೈಸ್ ಬಿಡಿಸೋದ್ರಿಂದ ತುಂಬ ಒಳ್ಳೆಯದು. ಸೊ ಅದಕ್ಕೋಸ್ಕರ ಯಜಮಾನರಿಗೆ ಹೇಳಿದಾರೆ, ಕೇಳೋಣ.
ಸಿಟಿಯರ್ ಸಿಟಿಯರೆಲ್ಲ ಅನ್ಪಾಲಿಸಿ ಕೇಳೋದು, ಬೆಂಗಳೂರು ಮೈಸೂರಿನವರು ಅನ್ಪಾಲಿಸ್ ಇಲ್ದೇ ಅವ್ರು ತಗೊಂಡೋಗಿಲ್ಲ.
ಹಾಂ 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 ಆ ರೀತಿ ಮಾಡೋದ್ರಿಂದ ಒಳ್ಳೇದು. ನೋಡಿ, ಅವರ ಅನುಭವನ ಹೇಳಿದ್ರೆ ಅಲ್ಲಿ ಲಾಸ್ಟಲ್ಲಿ ನಿಮಗೆ ಎಷ್ಟು ಬರುತ್ತೆ ಎಂಬತ್ತು ಕೆ ಜಿ ಭತ್ತಕ್ಕೆ ಅನ್ನೋದು ನಾನು ನಿಮಗೆ ತೋರಿಸ್ತೀನಿ, ಹೇಳ್ತೀನಿ. ಯಾಕಂದರೆ ಎಷ್ಟೋ ಜನಕ್ಕೆ ಕನ್ಫ್ಯೂಸ್ ಇದೆ, ಅನ್ಪಾಲಿಶ್ ರೈಸು ಈಗ ನಾವು ಭತ್ತ ಹಾಕಿದ್ಮೇಲೆ ಎಷ್ಟು ಬರುತ್ತೆ ಅನ್ನೋದು ಅವ್ರಿಗೆ ಇನ್ನೂ ಗೊತ್ತಿರಲ್ಲ. ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಇವಾಗ. ಸರ್ ಸರ್ ನಮಸ್ಕಾರ ಸರ್.
ಹೇಳಿ.
ಅನ್ಪಾಲಿಶ್ ರೈಸ್ ಮಾಡಿಸೋದ್ರಿಂದ ಏನು benefit sir?
Benefit sugar patient benefit ಇರುತ್ತೆ, ರುಚಿ ಸಿಗುತ್ತೆ, ಮತ್ತೆ ಕಾಯಿಲೆಗಳಿಗೆ ಅವಾಯ್ಡ್ ಆಗುತ್ತೆ,
ಹಾಂ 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 ಎಲ್ಲ ಹೊರಗಡೆಯಿಂದೆಲ್ಲ ಬಂದು ಮಾಡಿಸ್ಕೊಂಡು ಹೋಗ್ತಾರೆ.
ಮಾಡಿಸ್ಕೊಯ್ತಾರೆ.
ಈಗ ಒಂದು ಎಂಬತ್ತು ಕೆ ಜಿ ಭತ್ತಕ್ಕೆ ನಾವು ಬಿಡಿಸ್ಕೊ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಇದು ಮಾಹಿತಿ. ಏನಂದ್ರೆ ಕಲ್ಪ ತಪ್ಪು ಕಲ್ಪನೆಗಳಿದೆ ಅವ್ರಿಗೆ. ನಾವು ಹೋಗೋಗ್ಬಿಟ್ರೆ ನಮಗೆ ಭತ್ತಗಳು ಗೊತ್ತಾಗಲ್ಲ, ಏನೋ ಕಮ್ಮಿ ಬಂದ್ಬಿಡುತ್ತೆ ಹಂಗೆ ಹಿಂಗೆ ಅಂತ. ಸರ್, ಈಗ ಅವರೇಜ್ ಎಂಬತ್ತು ಕೆ ಜಿ ಭತ್ತಕ್ಕೆ ಎಷ್ಟು ಬರ್ಬೋದು ಸರ್ ಅಕ್ಕಿ ನಮಗೆ?
ನಲ್ವತ್ತೆಂಟರಿಂದ ಐವತ್ತು ಕೆ ಜಿ
ಐವತ್ತು ಕೆ ಜಿ ಬರುತ್ತೆ ಸರ್ ಅನ್ಪಾಲಿಸು. ಹೊರಗಡೆಯಿಂದೆಲ್ಲ ಬಂದು ಬಿಡ್ಸ್ಕೊಂಡು ಹೋಗ್ತಾ ಇದಾರೆ ಈಗ.
ನೋಡುವ.
ಬಟ್ ಎತ್ತಿನ ಗಾಡಿಯಿಂದ ಬಂದವರು ಅನ್ಪಾಲಿಶ್ ರೈಸ್ನ ಬಿಡ್ಸ್ಕೊಂಡು ಹೋಗಲ್ಲ ಯಾಕೆ?
ಯಾವ್ದು ಹೇಳಿ, ಬೇರೆ ಜನ ಹೇಳ್ತೀರಾ?
ಹಾ, ಹೊರಗಡೆಯಿಂದ ಬರ್ತಾರೆ, ಗಾಡೀಲಿ ಹಾಕ ಬಂದ್ಬಿಡ್ತಾರೆ. ಹಳ್ಳಿಲೆಲ್ಲ ಏನ್ ಮಾಡ್ಬಿಡ್ತಾರೆ?
ಅವರು ಮನೆಯವ್ರು ಕೇಳ್ತಾರೆ, ಅಕ್ಕಿ ಬೆಳ್ಳಗಿರ್ಬೇಕು ಅಂತ ಕೇಳ್ತಾರೆ, ನೋಡಕ್ ಚೆನ್ನಾಗಿ ಕಾಣ್ಬೇಕು, ರುಚಿ ಸಿಗ್ಬಾರ್ದು ಅವ್ರಿಗೆ, ಆ ರೀತಿ ಕೇಳ್ತಾರೆ.
ಹಾ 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 ಅದರಿಂದ ಆಗೋ ತೊಂದರೆಗಳು ಏನು ಸರ್?
ಅದರಿಂದ ಆಗೋ ತೊಂದರೆಗಳು ಈಗಿನ ಕೆಮಿಕಲ್ಸ್ ಅಲ್ಲಿ ಕಾಯಿಲೆಗಳೇ ಉತ್ಪತ್ತಿ ಆಯ್ತವೆ.
ಹಾ
ಪೆಂಡು ತಿಂದಂಗೆ ಅಲ್ವಾ ಇದು, ರುಚಿ ಸಿಗೋದಿಲ್ಲ.
ಹಾ ಸರ್, ನಿಮ್ಮ ಹೆಸರು ಮತ್ತೆ ನೀವು ಏನಾಗಿದ್ದೀರಾ ಇಲ್ಲಿ?
ಏನ್ ಹೇಳಿ,
ನಿಮ್ಮ ನೇಮ್ ಏನು ಸರ್ ಇಲ್ಲಿ? ಮತ್ತೆ ಇಲ್ಲಿ ಏನು ಕೆಲಸ ಮಾಡ್ತೀರಾ? ನೀವೇ ಓನರು?
ನಾವೇ ಓನರು.
ನೀವೇ ಓನರಾ? ನಿಮ್ಮ ಹೆಸರು ಸರ್?
ಕೃಷ್ಣ
ಕೃಷ್ಣ ಅಂತ. ನೀವು ಹೇಳ್ಬೋದಾ ಸರ್ ಅನ್ಪಾಲಿಶ್ ರೈಸ್ ಊಟ ಮಾಡಿ ಅಂತ?
ಹೇಳ್ತೀನಿ.
Thank you sir, ಧನ್ಯವಾದಗಳು.
ಇವಾಗ ನಾವು ಒಂದು ಎಂಬತ್ತು ಕೆ ಜಿ ಭತ್ತ ಹಾಕಿದ್ವಿ. ಅವ್ರು ಹೇಳ್ತಾ ಇದಾರೆ ಒಂದು ನಲ್ವತ್ತೆಂಟರಿಂದ ಐವತ್ತು ಕೆ ಜಿ ನಮಗೆ ಅಕ್ಕಿ ಬರುತ್ತೆ ಅಂತ ಹೇಳ್ತಾ ಇದಾರೆ ಅನ್ಪಾಲಿಶ್ ರೈಸ್ದು. ಸೊ ಈಗ ಅವರೇ ಹೇಳ್ತಾ ಇದಾರೆ, ಓನರೇ ಹೇಳ್ತಾ ಇದಾರೆ, ನಮ್ಮ ಭತ್ತ ಅನ್ಪಾಲಿಶ್ ರೈಸ್ ಊಟ ಮಾಡಿದ್ರೆ ತುಂಬ ಒಳ್ಳೇದು ಅಂತ. ಆದರೂ ಜನ ಇವತ್ತು ಆ ಸೌಂದರ್ಯಕ್ಕೆ ಮಾರೋಗಿ ತಮ್ಮ ಆರೋಗ್ಯನ ಹಾಳು ಮಾಡ್ಕೋತಾ ಇದಾರೆ. ಸೌಂದರ್ಯಕ್ಕೆ ಅಂದ್ರೆ ಯಾವ ಲೆಕ್ಕದಲ್ಲಿ ಹೇಳ್ತೀನಿ ಅಂದ್ರೆ ಈ ಮಾತನ್ನ, ರೈಸು ನಾವು ವೈಟ್ಗಿರ್ಬೇಕು, ನೋಡಕ್ ಚೆನ್ನಾಗಿ ಕಾಣಬೇಕು ಅನ್ನೋ ದೃಷ್ಟಿಯಿಂದ ವೈಟ್ ರೈಸ್ನ ಊಟ ಮಾಡ್ತಾರೆ. ಅದರಲ್ಲಿ ಏನೂ ಇರಲ್ಲ, ಎಲ್ಲ ಸತ್ವಗಳು ನೋಡಿ ಈ ರೀತಿ ಇರುತ್ತೆ ವೈಟ್ ರೈಸ್ಗಳು. ಇದು ನೋಡಿ ಅನ್ಪಾಲಿಸ್, ಇದು ಪಾಲಿಸ್ ಆಗಿರೋಂಥದ್ದು ತೋರಿಸ್ತೀನಿ ನಿಮಗೆ. ಇದು ಒಟ್ಟು ಈ ರೀತಿ ಎಲ್ಲ ಬಂದ್ಬಿಟ್ಟು ಇದು ಮನುಷ್ಯನಿಗೆ ಭಾರಿ ಮುಖ್ಯವಾಗಿರುತ್ತೆ, ದನ ಕರುಗಳಿಗೂ ಮುಖ್ಯ ಇದು, ಇಲ್ಲಾನಲ್ಲ. ನಮ್ಮ ದೇಹಕ್ಕೂ ಬೇಕಾಗಿರೋಂಥ ಪೌಷ್ಟಿಕಾಂಶ ಎಲ್ಲ ಇಲ್ಲೇ ಹೊಂಟೋಗ್ಬಿಡುತ್ತೆ. ಸೊ ದಯವಿಟ್ಟು ಯಾರೂ ಅನ್ಪಾಲಿಶ್ ರೈಸ್ ಊಟ ಮಾಡಿ, ಪಾಲಿಶ್ ಜಾಸ್ತಿ ಕೊಡ್ಸಕ್ ಹೋಗ್ಬಿಡಿ. ನೀವೇ ಬಂದು ಬಿಡಿಸ್ಕೊಳ್ಳಿ ಹತ್ರ ಇದ್ರೆ, ಇಲ್ಲ ಹೋಗ್ಬೇಕಾದ್ರೆ ಯಾರಾದರೂ ಹೇಳಿ ಜನಗಳಿಗೆ, ನೀವು ಗಾಡೀಲಿ ಹೋಗಿ, ಇಲ್ಲ ನೋಡಿ ಎಷ್ಟೋ ಜನ ಕಾರಲ್ಲಿ ಬಂದು ಭತ್ತ ಹಾಕ ಬಂದು ಬಿಡಿಸ್ಕೊಂಡು ಹೋಗ್ತಾರೆ. ಸೊ ಆ ದೃಷ್ಟಿಯಿಂದ ನೀವು ಆ ಥರ ಮಾಡಿದ್ರೆ ತುಂಬ ಒಳ್ಳೆಯದು. ಮಕ್ಳುಗಳಿದ್ರೆ ಮಕ್ಳುಗಳು ಅನ್ಪಾಲಿಶ್ ಊಟ ಮಾಡಿದ್ರೆ ತುಂಬ ಒಳ್ಳೆಯದು. ಇದು ಮೀಟ್ರು ಇಲ್ಲೇನೆ ಅಡ್ಜಸ್ಟ್ ಮಾಡ್ತಾರೆ ಅವರು. ಅನ್ಪಾಲಿಶ್ ರೈಸ್ ಹೇಗಿರುತ್ತೆ, ಹೆಂಗ್ ಬರುತ್ತೆ ಅನ್ನೋದೆಲ್ಲ ನಿಮ್ಗೆ ತೋರಿಸ್ತೀನಿ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು. Nimma Halli Madhu ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.